ರಾಜ್ಯಪಾಲ ಎಂಬ ಹುದ್ದೆ ಸಾಂವಿಧಾನಿಕ ಹುದ್ದೆ ಆಗಿರ್ಬೋದು, ಅವರು ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರೂ ಆಗಿರ್ಬೋದು. ಆದರೆ ಗವರ್ನರ್ ಎಂಬ ಹುದ್ದೆ ಗುಲಾಮಗಿರಿಯ ಹುದ್ದೆ ಎಂಬ ಟೀಕೆಗೂ ಗುರಿಯಾಗ್ತಾ ಇದೆ. ಈ ದೇಶದಲ್ಲಿ ಗವರ್ನರ್ ಎಂಬ ಪದಕ್ಕೆ ಗುಲಾಮ ಎಂಬ ಟೀಕೆ ಕೇಳಿ ಬರ್ತಿದೆಯೇ ಹೊರತು ಗವರ್ನರ್ ಆದವರು ಗುಡ್ ಅಂತ ಎಲ್ಲೂ ಕರೆಸ್ಕೊಂಡಿಲ್ಲ. ರಾಜಭವನದಲ್ಲಿ ಕೂತು ರಾಜ್ಯಪಾಲರಾದವರು ರಾಜಕಾರಣದ ದಾಳವಾಗ್ತಿದ್ದಾರೆ ಹೊರತು ಅವರೆಂದು ರಾಜಮಾರ್ಗದಲ್ಲಿ ನಡೆದ ಚರಿತ್ರೆ ಸಿಗುವುದಿಲ್ಲ. ಅಷ್ಟರ ಮಟ್ಟಿಗೆ ಈ ದೇಶದಲ್ಲಿ ರಾಜ್ಯಪಾಲರೆಂದರೆ ನಕಾರಾತ್ಮಕವಾಗಿ ಕಂಡು ಬಂದಿದ್ದಾರೆ. ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಪಕ್ಷದವರು ವಿರೋಧಿ ಪಕ್ಷಗಳ ಆಡಳಿತ ಇರುವ ರಾಜ್ಯಗಳಲ್ಲಿ ಅಸ್ಥಿರತೆ ಉಂಟು ಮಾಡಲು ರಾಜ್ಯಪಾಲರನ್ನ ಬಳಸಿಕೊಳ್ತಾರೆ ಎಂಬ ಆರೋಪ ಮೊದಲಿನಿಂದಲೂ ಇದೆ. ಅದು ಕೇವಲ ಆರೋಪ ಮಾತ್ರ ಅಲ್ಲ, ಭಾರತದ ರಾಜಕೀಯ ಚಿತ್ರಣ ತಿಳಿದವರಿಗೆ ಅದು ಸತ್ಯ ಎಂಬ ಅರಿವು ಇದೆ. ಗವರ್ನರ್ ಆದವರು ಕೇಂದ್ರ ಸರ್ಕಾರದ ಗುಲಾಮರ ಥರ ವರ್ತಿಸಿರುವುದಕ್ಕೆ ಕಳೆದ 75 ವರ್ಷಗಳ ಭಾರತದ ರಾಜಕೀಯ ಇತಿಹಾಸ ಸಾಕ್ಷಿ ಇದೆ. ಅದು ನೆಹರು ಅವರಿಂದ ಹಿಡಿದು Narendra Modi ಆಡಳಿತದವರೆಗೂ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಥರನೇ ವರ್ತಿಸ್ತಾ ಬಂದಿದ್ದಾರೆ. ಅದರಲ್ಲೂ ರಾಜ್ಯಪಾಲರನ್ನ ಬಳಸಿಕೊಂಡು ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿದ್ದವರು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗುವಂತೆ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ರಾಜ್ಯಪಾಲರನ್ನ ಬಳಸಿಕೊಂಡು ಮಾಡಬಾರ್ದನ್ನೆಲ್ಲ ಮಾಡಿರುವ ಚರಿತ್ರೆ ಕೂಡ ಇದೆ. ಅಂಥ ಚಿತ್ರಣಗಳು ಮೊದಲಿಗೆ ಹೆಚ್ಚಾಗಿ ಕಂಡು ಬಂದಿದ್ದು ಇಂದಿರಾ ಗಾಂಧಿಯವರ ಕಾಲದಲ್ಲಿ. ಈಗ Narendra Modi ಕಾಲದಲ್ಲಂತೂ ಅದು ಎಗ್ಗಿಲ್ಲದೆ ನಡೀತಾ ಇದೆ. ಕಳೆದ 10 ವರ್ಷಗಳಲ್ಲಿ BJPಯೇತರ ರಾಜ್ಯಗಳ ರಾಜ್ಯಪಾಲರು ಅಲ್ಲಿನ ಸರ್ಕಾರಗಳನ್ನ ಅಸ್ಥಿರಗೊಳಿಸುವ ಸುಪಾರಿ ತೆಗೆದುಕೊಂಡವರಂತೆ ಕಾರ್ಯಾಚರಣೆ ಮಾಡ್ತಿರುವುದನ್ನು ನಾವು ಕಂಡಿದ್ದೇವೆ. ಪಶ್ಚಿಮ ಬಂಗಾಳದಲ್ಲಿ ರಾಜ್ಯಪಾಲರಾಗಿದ್ದ ಈಗಿನ ಉಪರಾಷ್ಟ್ರಪತಿ ಧನ್ಖರ್ ಅವರು ಏನೆಲ್ಲ ಮಾಡಿದ್ರು ಅಂತ ನಾವು ನೋಡಿದ್ದೇವೆ. ಕೇರಳದ ರಾಜ್ಯಪಾಲರಾದ ಆರಿಫ್ ಖಾನ್ ಹೇಗೆ ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರಕ್ಕೆ ನಿತ್ಯ ಕಾಟ ಕೊಡ್ತಿದ್ದಾರೆ ಅಂತಾನೂ ನಾವು ನೋಡ್ತಾ ಇದ್ದೇವೆ. ತಮಿಳುನಾಡಿನ ರಾಜ್ಯಪಾಲರ ಜೊತೆ ಅಲ್ಲಿನ ಸರ್ಕಾರ ಯಾಕೆ ಸಂಘರ್ಷ ಮಾಡಬೇಕಾಗಿ ಬಂತು ಅಂತಾನೂ ನಮಗೆ ಗೊತ್ತಿದೆ. ಈಗ ಕರ್ನಾಟಕದ ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ಹೇಗೆ ನಡೆದುಕೊಂಡ್ರು ಅಂತಾನೂ ನಾವು ಸಾಕ್ಷಿ ಇದ್ದೇವೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿ ಈಗ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ. ಸಿಎಂ ವಿರುದ್ಧ ತನಿಖೆಗೆ ಗವರ್ನರ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ವಿಚಾರ ಈಗ ದೊಡ್ಡ ಸದ್ದು ಮಾಡ್ತಾ ಇದ್ದು, ಗವರ್ನರ್ BJP ಯ ಗುಲಾಮ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಗವರ್ನರ್ BJPಯ ಏಜೆಂಟ್ ತರ ನಡೆದುಕೊಳ್ತಾ ಇದ್ದಾರೆ ಎಂಬ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರಾಜ್ಯಪಾಲರ ಕಚೇರಿ BJP ಕಚೇರಿಯಾಗಿದೆ ಎಂಬ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿರುವುದು ಅವರ ವಿವೇಚನೆಗೆ ಬಿಟ್ಟಿದ್ದು. ಆದರೆ ರಾಜ್ಯಪಾಲರು ಇಂತಹದ್ದೇ ಬೇರೆ ಪ್ರಕರಣಗಳಲ್ಲಿ ಹೇಗೆ ನಡೆದುಕೊಂಡ್ರು ಮತ್ತು ಈ ಪ್ರಕರಣದಲ್ಲಿ ಹೇಗೆ ನಡೆದುಕೊಂಡ್ರು ಎಂದು ತಾಳೆ ಹಾಕಿ ನೋಡುವಾಗ ಇದರ ಹಿಂದಿನ ಪೂರ್ವಾಗ್ರಹಗಳು ಅರ್ಥ ಆಗತ್ತೆ. ರಾಜ್ಯಪಾಲರು ಕೈಗೊಂಬೆ ಥರ ನಡೆದುಕೊಂಡಿರುವುದು ಗೊತ್ತಾಗತ್ತೆ. ಮಾಜಿ ಸಿಎಂ ಮತ್ತು ಹಾಲಿ ಕೇಂದ್ರ ಸಚಿವ HD Kumaraswamy ಅವರನ್ನ ತನಿಖೆ ನಡೆಸಲು ಲೋಕಾಯುಕ್ತ ಸಂಸ್ಥೆ ಇದೇ ರಾಜ್ಯಪಾಲರ ಬಳಿ ಅವಕಾಶ ಕೇಳಿದರೆ ಇದೇ ರಾಜ್ಯಪಾಲರು ದಿನ ದೂಡಿದ್ರು. ಮಾಜಿ ಸಚಿವರಾದ ಜೊಲ್ಲೆ ಮತ್ತು ನಿರಾಣಿ ಕೇಸ್ ಬಗ್ಗೆಯೂ ಇದೇ ರಾಜ್ಯಪಾಲರಿಗೆ ಆಸಕ್ತಿ ಇರಲಿಲ್ಲ. ಆದರೆ ಸಿಎಂ ಸಿದ್ದರಾಮಯ್ಯ ಅವರ ಪ್ರಕರಣದಲ್ಲಿ ಈ ರಾಜ್ಯಪಾಲರು ತರಾತುರಿ ಮಾಡಿದ್ದನ್ನ ನೋಡಿದರೆ ಇವರನ್ನ ಕೈಗೊಂಬೆ ಅಂತ ಟೀಕಿಸಿರುವುದರಲ್ಲಿ ತಪ್ಪೇನೂ ಇಲ್ಲ ಅಂತ ಅನ್ಸುತ್ತೆ. ಇವರು ಕೈಗೊಂಬೆ, ಗುಲಾಮ, ಏಜೆಂಟ್ ಅಂತಾನೆ ಹೆಚ್ಚಿನ ಜನರು ಭಾವಿಸ್ಕೊಂಡಿದ್ದಾರೆ. ಸಿಎಂ ವಿರುದ್ಧ ಖಾಸಗಿ ದೂರು ದಾಖಲಾದಾಗ 24 ಗಂಟೆಯೊಳಗೆ ಸಿಎಂ ಅವರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದ ರಾಜ್ಯಪಾಲರು ಸಿಎಂ ಅವರು ಉತ್ತರ ರೂಪದಲ್ಲಿ ದೀರ್ಘವಾದ ಸ್ಪಷ್ಟನೆ ಕೊಟ್ಟ ಬಳಿಕವೂ ಅದನ್ನ ಪರಿಗಣಿಸದೆ ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ. ಅದು ಕೂಡ ಒಂದೇ ವಾರದಲ್ಲಿ. ದೂರು ದಾಖಲಾಗಿ ಒಂದೇ ವಾರಕ್ಕೆ ತನಿಖೆಗೆ ಅನುಮತಿಯೂ ಕೊಟ್ಟು ಬಿಟ್ಟಿದ್ದಾರೆ. ಮೊದಲಿಗೆ BJP ಆರೋಪ ಹೊರಿಸುತ್ತೆ, ಬಳಿಕ ಕ್ರೆಡಿಬಿಲಿಟಿ ಇಲ್ಲದ ವ್ಯಕ್ತಿಯೊಬ್ಬರು ಖಾಸಗಿ ದೂರು ದಾಖಲಿಸ್ತಾರೆ. ರಾಜ್ಯಪಾಲರು ತಕ್ಷಣ ಸಿಎಂಗೆ ನೋಟಿಸ್ ಕೊಟ್ಟು ದೆಹಲಿಗೆ ಹೋಗ್ತಾರೆ. ಈ ಮಧ್ಯೆ BJP ಒತ್ತಡ ಹೇರುವ ರೀತಿಯಲ್ಲಿ ಪಾದಯಾತ್ರೆ ಮಾಡುತ್ತೆ. ಬಳಿಕ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಾಗತ್ತೆ. ಹಾಗಾಗಿ ಈ ಪ್ರಕ್ರಿಯೆಯೆಲ್ಲ ಪೂರ್ವ ನಿಯೋಜಿತವಾಗಿ ನಡೆದಿದೆ, ಪೂರ್ವಗ್ರಹ ಪೀಡಿತವಾಗಿ ನಡೆದಿದೆ ಅಂತ ಅನುಮಾನ ಬರೋದು ಸಹಜ. ದೋಸ್ತಿ ಪಕ್ಷಗಳ ಜನಪ್ರತಿನಿಧಿಗಳ ಮೇಲೆ ತನಿಖಾ ತಂಡ ತನಿಖೆಗೆ ಅವಕಾಶ ಕೇಳಿದ್ರು ಮೀನಾಮೇಷ ಎಣಿಸಿರುವ ಇದೇ ರಾಜ್ಯಪಾಲರು ಸಿದ್ದರಾಮಯ್ಯ ವಿಚಾರದಲ್ಲಿ ಹೈ ಸ್ಪೀಡ್ ಆಗಿ ನಡೆದುಕೊಂಡಿರುವ ರೀತಿ ನೋಡಿದ್ರೆ ಅವರನ್ನ ಪಕ್ಷಪಾತಿ, ಕೈಗೊಂಬೆ ಅಂತ ಟೀಕಿಸಿರುವುದರಲ್ಲಿ ತಪ್ಪಿಲ್ಲ ಅಂತ ಅನ್ಸುತ್ತೆ. ಮೂಡ ಪ್ರಕರಣ ಏನಿದೆಯೋ ಆ ಬಗ್ಗೆ ನಿವೃತ್ತ ನ್ಯಾಯಾಧೀಶರ ನೇತೃತ್ವದ ಒಂದು ತನಿಖಾ ತಂಡ ಆಯೋಗ ರಚನೆಯಾಗಿ ತನಿಖೆ ನಡೀತಾ ಇದೆ. ಆ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಯಾವುದೇ ಪ್ರೈಮಾ ಫೇಸಿ ಕಂಡು ಬರ್ತಾ ಇಲ್ಲ. ಭೂಮಿ ಅವರ ಪತ್ನಿಗೆ ಸೇರಿದ್ದು, ಅದು ಅವರಿಗೆ ದಾನವಾಗಿ ಸಿಕ್ಕಿದ್ದು. ಸಿದ್ದರಾಮಯ್ಯನವರು ಈ ಭೂಮಿಯ ಮಾಲಕರಲ್ಲ, ಅವರ ಯಾವುದೇ ಶಿಫಾರಸುಗಳು ಕೂಡ ಇಲ್ಲ. ಅಲ್ಲದೆ ಸೈಟ್ ಹಂಚಿಕೆಯಾಗಿರುವುದು BJP ಆಡಳಿತದ ಕಾಲದಲ್ಲಿ. ಈ ಸೈಟ್ ಏನು ಸರ್ಕಾರ ಬಿಟ್ಟಿಯಾಗೆ ಕೊಟ್ಟಿದ್ದಲ್ಲ, ಮೂಡ ಮಾಡಿರುವ ತಪ್ಪಿಗೆ ಅವರೇ ಪರಿಹಾರವಾಗಿ ಕೊಟ್ಟಿರೋದು. ಅದು ಕೂಡ ಸರ್ಕಾರ ಮಾಡಿರುವ 50-50 ಸ್ಕೀಮ್ನಲ್ಲಿ. ಇಲ್ಲಿ ಯಾವ ಪಕ್ಷದ ಸರ್ಕಾರ ಸಿದ್ದರಾಮಯ್ಯನವರ ಪತ್ನಿಗೆ ಪರಿಹಾರವಾಗಿ ಸೈಟ್ ಕೊಟ್ಟರೋ ಅದೇ ಪಕ್ಷದವರೀಗ ಇದನ್ನ ಸೈಟ್ ಹಂಚಿಕೆ ಹಗರಣ ಎಂದು ಹೇಳ್ತಾ ಇದ್ದಾರೆ. ಸರ್ಕಾರದ ಪರಿಹಾರ ಕಾರ್ಯವೊಂದು ಹಗರಣ ಅಂತ ಕರೆಸ್ಕೊಂಡಿದ್ದು ಇದೇ ಮೊದಲಿರ್ಬೇಕು. ಅಲ್ಲದೆ ಯಾರು ಪರಿಹಾರ ಕೊಟ್ಟರೋ ಅವರೇ ಈಗ ಹಗರಣ ಅಂತ ಬೊಬ್ಬೆ ಹೊಡಿತಿರೋದು ತಮಾಷೆ ತರ ಕಾಣ್ತಾ ಇದೆ.
ಅದರ ಮಧ್ಯೆ ರಾಜ್ಯಪಾಲರು ಸಿಎಂ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟು ಬಿಟ್ಟಿದ್ದಾರೆ. ಹೀಗಾಗಿ ಸಿಎಂ ಆದಿಯಾಗಿ ಸಚಿವರು, ಶಾಸಕರು, Congress ಮುಖಂಡರು, ಕಾರ್ಯಕರ್ತರೆಲ್ಲ ಸೇರಿ ರಾಜ್ಯಪಾಲರನ್ನ ಕೇಂದ್ರ ಕೈಗೊಂಬೆ, BJP ಯ ಏಜೆಂಟ್ ಅಂತ ಟೀಕಿಸ್ತಾ ಇದ್ದಾರೆ. Congress ಆರೋಪ ಏನಂದ್ರೆ, ಕರ್ನಾಟಕದ ಜನರು 136 ಸ್ಥಾನಗಳನ್ನ ಕೊಟ್ಟು ರಚನೆ ಆಗಿರುವ ಚುನಾಯಿತ ಸರ್ಕಾರವನ್ನ ಕೇಂದ್ರ ಸರ್ಕಾರ ಮತ್ತು BJP ಅಸ್ಥಿರಗೊಳಿಸಲು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಅದರ ಭಾಗವಾಗಿ ರಾಜ್ಯಪಾಲರು ನಡೆದುಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದೆಹಲಿಯಲ್ಲಿ ಕೇಜ್ರಿವಾಲ್ ಅವರನ್ನ ಬಂಧಿಸಿರುವ ತರ, ಜಾರ್ಖಂಡ್ನಲ್ಲಿ ಹೇಮಂತ್ ಸೊರೇನ್ ಅವರನ್ನ ಬಂಧಿಸಿರುವ ತರ ಸಿದ್ದರಾಮಯ್ಯ ಅವರನ್ನ ಸುಳ್ಳು ಕೇಸು ಆರೋಪದಲ್ಲಿ ಸಿಲುಕಿಸಿ ಬಂಧಿಸಲು ಷಡ್ಯಂತ್ರ ನಡೀತಾ ಇದೆ ಅಂತಾನೂ ಆರೋಪ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಮೇಲೆ ಮಸಿ ಬಳಿದು ಅವರನ್ನ ಬಲಿ ಪಡೆದರೆ ಕರ್ನಾಟಕದ Congress ಸರ್ಕಾರವನ್ನ ಅಸ್ಥಿರಗೊಳಿಸಬಹುದು ಎಂಬ ಸಂಚಿನ ಭಾಗವಾಗಿಯೇ ಇದೆಲ್ಲ ನಡೀತಿದೆ ಅನ್ನೋದು ಆರೋಪ. ಅಲ್ಲದೆ ರಾಜ್ಯಪಾಲರ ನಿರ್ಣಯವೇ ಕಾನೂನು ಬಾಹಿರ ಮತ್ತು ಸಂವಿಧಾನ ವಿರೋಧಿ ಎಂಬ ವಾದವನ್ನ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಇದರ ಹಿಂದಿನ ಎಲ್ಲಾ ಷಡ್ಯಂತ್ರ ನನಗೆ ಗೊತ್ತಿದೆ ಎಂದಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ಪ್ರಶ್ನಿಸಿ ಕಾನೂನು ಹೋರಾಟ ಮಾಡುವುದಾಗಿಯೂ ಅವರು ಘೋಷಿಸಿಕೊಂಡಿದ್ದಾರೆ. ರಾಜೀನಾಮೆ ನೀಡಲ್ಲ ಎಂಬ ಸಂದೇಶವನ್ನ ಅವರು ರವಾನಿಸಿದ್ದಾರೆ. ಅಲ್ಲಿಗೆ ಕರ್ನಾಟಕದಲ್ಲಿ ಮತ್ತೊಂದು ಸುತ್ತಿನ ಸಂಘರ್ಷ ಶುರುವಾಗಿದೆ. 13 ವರ್ಷಗಳ ಹಿಂದೆ ಇದೇ ಕರ್ನಾಟಕದಲ್ಲಿ ಇಂತಹದ್ದೇ ಪ್ರಸಂಗ ಎದುರಾಗಿತ್ತು. ಅಂದು ಸಿಎಂ ಆಗಿದ್ದ ಯಡಿಯೂರಪ್ಪನವರ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿದ್ರು ಅಂದಿನ ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್. ಆಗ ರಾಜ್ಯಪಾಲರ ಮುಂದೆ ಕೆಲ ತನಿಖಾ ವರದಿಗಳು ಇತ್ತು. ಅಲ್ಲದೆ ಅಂದಿನ ಲೋಕಾಯುಕ್ತರಾದ ಸಂತೋಷ್ ಹೆಗ್ಡೆ ಅವರ ಗಣಿ ವರದಿಯು ಕೂಡ ಇತ್ತು. ಅದರಲ್ಲಿ ಯಡಿಯೂರಪ್ಪನವರು ತಪ್ಪೆಸಗಿದ್ದಾರೆ ಎಂಬ ಅಂಶ ಉಲ್ಲೇಖ ಆಗಿತ್ತು. ಆದರೂ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಾಗ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿರಲಿಲ್ಲ. ಅದರ ಬೆನ್ನಲ್ಲೇ ಲೋಕಾಯುಕ್ತ ವರದಿಯಲ್ಲಿ ಯಡಿಯೂರಪ್ಪ ತಪ್ಪಿತಸ್ಥ ಅಂತ ಬಂದಿದ್ದಕ್ಕೆ ಅವರು ಒತ್ತಡಕ್ಕೆ ಮಣಿದು ರಾಜೀನಾಮೆ ಕೊಡಬೇಕಾಗಿತ್ತು. ಆದ್ರೆ ಇವತ್ತು ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಎಂಬ ಯಾವ ತನಿಖಾ ವರದಿಯೂ ಕೂಡ ಇಲ್ಲ. ಆದರೂ ರಾಜ್ಯಪಾಲರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಬಿಟ್ಟಿದ್ದಾರೆ. ಅಂದು ಯಡಿಯೂರಪ್ಪ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದನ್ನ ನ್ಯಾಯಾಲಯ ವಿಮರ್ಶೆ ಕೂಡ ಮಾಡಿತ್ತು. ಯಡಿಯೂರಪ್ಪ ಅವರ ಪರ ತೀರ್ಪು ಕೂಡ ಕೊಟ್ಟಿತ್ತು. ಈಗ ನೋಡಿದರೆ ಇಂದಿನ ರಾಜ್ಯಪಾಲರು ಅದೇ ತಪ್ಪು ಮಾಡಿದಂತಿದೆ. 2011ರ ಪ್ರಕರಣ ಕಣ್ಣೆದುರಲ್ಲಿರುವಾಗ ರಾಜ್ಯಪಾಲರು ಹೀಗ್ಯಾಕೆ ಮಾಡಿದರು ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಹೀಗಾಗಿ ರಾಜ್ಯಪಾಲರು ಒತ್ತಡಕ್ಕೆ ಮಣಿದು ಕೈಗೊಂಬೆಯಾಗಿ ನಡೆದುಕೊಂಡಿರಬಹುದು ಎಂಬ ಸಂಶಯ ಬಲವಾಗ್ತಾ ಇದೆ.